ನಮಸ್ಕಾರ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದರೂ ದರ್ಶನ್ ಅವರ ಕದರ್ ಮಾತ್ರ ಕಡಿಮೆ ಆದಂತೆ ಕಾಣುತ್ತಿಲ್ಲ. ಬಳ್ಳಾರಿ ಜೈಲಿನಲ್ಲಿ ಇರುವ ದರ್ಶನ್ ಅವರನ್ನ ನೋಡಲು ಪತ್ನಿ ವಿಜಯಲಕ್ಷ್ಮಿ ಹಾಗೂ ಸಹೋದರ ದಿನಕರ್ ಬಂದಿದ್ದರು. ಈ ವೇಳೆ ದರ್ಶನ್ ಅವರು ಮಾಧ್ಯಮದವರನ್ನ ನೋಡುತ್ತಿದ್ದಂತೆ ಮಧ್ಯದ ಬೆರಳು ತೋರಿಸಿದ್ದಾರೆ. ಇದೀಗ ಈ ಸುದ್ದಿ ಸಿಕ್ಕಾಬಟ್ಟೆ ವೈರಲ್ ಆಗಿದ್ದು, ದರ್ಶನ್ ಮಾಡಿದ ಕೆಲಸಕ್ಕೆ ಮಾಧ್ಯಮದವರು ಉರಿದು ಬೀಳುತ್ತಿದ್ದಾರೆ. ಇನ್ನು ಈ ಬಗ್ಗೆ ದರ್ಶನ್ ಸಹೋದರ ದಿನಕರ್ ತೂಗುದೀಪ ಮಾತನಾಡಿದ್ದು, ದರ್ಶನ್ ಯಾರಿಗೂ ಸಹ ನೇರವಾಗಿ ಬೆರಳು ತೋರಿಸಿಲ್ಲ. ಬದಲಾಗಿ ಅವರಿಗೆ ಕೈ ನೋವು ಆಗಿರಬಹುದು, ಹಾಗಾಗಿ ಬೆರಳು ಮಡಿಚಿಕೊಂಡಿರಬಹುದು. ಆದ್ದರಿಂದ ಅದನ್ನು ತಪ್ಪಾಗಿ ಭಾವಿಸಬಾರದು. ದರ್ಶನ್ ತೋರಿಸಲೇಬೇಕು ಅಂತಿದ್ದರೆ ನೇರವಾಗಿಯೇ ತೋರಿಸುತ್ತಿದ್ದ, ಸುಮ್ಮನೆ ಗಾಸಿಪು ಎಬ್ಬಿಸಬೇಡಿ ಎಂದಿದ್ದಾರೆ. ಇದೀಗ ದರ್ಶನ್ ಅವರ ವಿರುದ್ಧ ಮಾಧ್ಯಮದವರು ಕೆಂಡ ಕಾರುತ್ತಿದ್ದಾರೆ. ದರ್ಶನ್ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದರೂ ಕೂಡ ಏನೂ ಬುದ್ಧಿ ಬಂದಿಲ್ಲ. ಈ ರೀತಿ ಅಹಂಕಾರ ತೋರಿಸಿದರೆ ಜೈಲಿನ ಮುದ್ದೆ ಗತಿ ಆಗುತ್ತೆ ಅಂತೆಲ್ಲ ದರ್ಶನ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದನ್ನು ನೋಡಿ ದರ್ಶನ್ ಅಭಿಮಾನಿಗಳು ತುಂಬಾನೇ ಖುಷಿಯಾಗಿದ್ದು, ಬಾಸ್ ನೀವು ಮಾಡಿದ್ದು ಸರಿಯಾಗಿದೆ, ಸಿಂಹ ಎಲ್ಲಿದ್ರೂ ಸಿಂಹನೇ ಅಂತೆಲ್ಲ ಕಾಮೆಂಟ್ ಮಾಡುತ್ತಿದ್ದಾರೆ. ದರ್ಶನ್ ಮಾಡಿದ್ದು ಸರಿನಾ ತಪ್ಪಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.